ಕರ್ನಾಟಕ ರಾಜ್ಯ ಆದಿ ಜಾಂಬವ ಅಭಿವೃದ್ಧಿ ನಿಗಮದ ನಾಮನಿರ್ದೇಶಕರಾಗಿ ಸಿದ್ದರಾಮನಹುಂಡಿ ಶ್ರೀನಿವಾಸಪುರ ಗ್ರಾಮದ ಮಾದಿಗ ಸಮುದಾಯದ ಯುವ ನಾಯಕ, ಕಡಕೋಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕುಮಾರ ರಾಮುರವರನ್ನು ಸರ್ಕಾರ ನಾಮನಿರ್ದೇಶನ ಮಾಡಿ ಆದೇಶಗೊಳಿಸಿದೆ. ನಂತರ ಕುಮಾರ ರಾಮರವರು ಮಾತಾಡಿ, ಕಾಂಗ್ರೆಸ್ ಸರ್ಕಾರವು ಮಾದಿಗ ಸಮುದಾಯದ ನನ್ನನ್ನು ಗುರುತಿಸಿ ಅಧಿಕಾರ ಕಲ್ಪಿಸಿಕೊಟ್ಟಿದೆ. ಇದಕ್ಕೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಯತೀಂದ್ರ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಹಾಗೂ ಎಚ್ ಸಿ ಮಹದೇವಪ್ಪರವರಿಗೆ ನಾನು ತುಂಬು ಹೃದಯದ ಧನ್ಯವಾದವನ್ನು ಸಲ್ಲಿಸುತ್ತೇನೆ.
ನನ್ನ ಹೆಸರು ಕುಮಾರ್ ರಾಮ್ ಅಂತೇಳಿ, ವರ್ಣ ವಿಧಾನಸಭಾ ಕ್ಷೇತ್ರದ
ನನಗೆ ವಹಿಸಿರುವ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸುವ ಮೂಲಕ ಮಾದಿಗ ಜನಾಂಗದ ಶ್ರೇಯೋಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ಭರವಸೆ ನೀಡಿದರು.
ಮುಖಂಡ. ನಮ್ಮ ರಾಜ್ಯ ಸರ್ಕಾರದ ಆದಿಜಾಂಬವ ಅಭಿವೃದ್ಧಿ ನಿಗಮಕ್ಕೆ ನಾಮನಿರ್ದೇಶನ ಸದಸ್ಯರನ್ನಾಗಿ ನಮ್ಮ ನಾಯಕರಾದಂಥ ಸಾಮಾಜಿಕ ನ್ಯಾಯದ ಹರಿಕಾರ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಕ್ಷೇತ್ರದ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ನಮ್ಮ ಯುವಕರ ಪಾಲಿನ ಭರವಸೆ ಬೆಳಕು ಅಂತ ಹೇಳ್ಬೋದು ನಮ್ಮ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರ ನನ್ನನ್ನು ಆಯ್ಕೆ ಮಾಡಿ ನಾಮನಿರ್ದೇಶನ ಮಾಡಿದ್ದಾರೆ.
ಇದೇ ಸಂದರ್ಭದಲ್ಲಿ ಬಸವರಾಜು, ಸುನೀಲ್, ವೆಂಕಟೇಶ್, ಮಹಾದೇವು, ಚೇತನ, ಪುಟ್ಟರಾಜುಗಳು ಹಾಜರಿದ್ದರು.
ಅವರಿಗೆ ನಾನು ನಮ್ಮ ಸಮಾಜದ ವತಿಯಿಂದ ಮತ್ತು ವೈಯಕ್ತಿಕವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮತ್ತು ಒಂದು ಈ ಒಂದು ಒಂದು ನಿರ್ದೇಶಕರಾಗಿ ಆಗಲಿಕ್ಕೆ ಸಹಕಾರವನ್ನು ಮಾಡಿದಂಥ ನಮ್ಮ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಸಾಹೇಬ್ರಿಗೂ ಹಾಗೂ ನಮ್ಮ ಕ್ಷೇತ್ರದ ಸಂಸತ್ ಸದಸ್ಯರಾದಂಥ ಯುವ ನಾಯಕ ಸುನಿಲ್ ಬೋಸ್ ಸಾಹೇಬ್ರಿಗೂ ಮತ್ತು ನಮ್ಮ ಮೈಸೂರು ಮತ್ತು ಚಾಮರಾಜನಗರ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಡಾಕ್ಟರ್ ತಿಮ್ಮಯ್ಯ ಸಾಹೇಬ್ರಿಗೂ ಹಾಗೂ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಗ್ರಾಮಾಂತರ ಅಧ್ಯಕ್ಷರಾದಂಥ ಡಾಕ್ಟರ್ ಬಿಜೆ ವಿಜಯಕುಮಾರ್ ಸರ್ ಅವರಿಗೂ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಹಾಗೂ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂಥ ವರ್ಣ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಮಾಜದ ಮುಖಂಡರುಗಳಿಗೆ ಮತ್ತು ನಮ್ಮ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಎಲ್ಲ ಮುಂಚೂಣಿ ಘಟಕಗಳ ನಾಯಕರುಗಳಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಈಗ ನಿಗಮ ಮಂಡಳಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ ಸರ್ ಜಾಂಬವ ಅಭಿವೃದ್ಧಿ ನಿಗಮದಿಂದ. ರಾಜ್ಯದಲ್ಲಿ ನಿಮ್ಮ ಜನಾಂಗದವರು ಎಲ್ಲ ಬಡಿ ಸ್ವಲ್ಪ ಎಲ್ಲ ಕಡು ಬಡವರಿರೋದು, ಅವ್ರನ್ನ ಯಾವ ರೀತಿ ತಾವು ಮುಂಚೂಣಿಗೆ ಸಮಾಜಕ್ಕೆ ತರ್ತೀರಾ ನೀವು?
ಈಗಾಗಲೇ ನಮ್ಮ ಸರ್ಕಾರ ಈ ಸಮಾಜವನ್ನು ಮುಂಚೂಣಿಗೆ ತರಬೇಕು ಅಂತಕ್ಕಂಥ ಹಿತದೃಷ್ಟಿಯಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎರಡು ಸಾವಿರದ ಹದಿನೇಳರಲ್ಲಿ ಆದಿಜಾಂಬವ ಅಭಿವೃದ್ಧಿ ನಿಗಮವನ್ನು ಪ್ರತ್ಯೇಕವಾಗಿ ಸ್ಥಾಪನೆ ಮಾಡಿ ಸಮಾಜಕ್ಕೆ ಒಂದು ಮಹತ್ತರವಾದಂಥ ಕೊಡುಗೆಯನ್ನು ಕೊಟ್ಟರು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಸಮಾಜಕ್ಕೆ ಒಂದು ಉದ್ಯಮಶೀಲತೆ ಯೋಜನೆ ಇರ್ಬೋದು, ಗಂಗಾ ಕಲ್ಯಾಣ ಯೋಜನೆ ಇರ್ಬೋದು, ನಾವು ಎಲ್ ಪಿ ಎಸ್ ಅಂತ ಏನು ಕರಿತೀವಿ ಭೂ ಒಡೆತನ ಯೋಜನೆ ಇರ್ಬೋದು, ಮೈಕ್ರೋ ಕ್ರೆಡಿಟ್ ಯೋಜನೆ ಇರ್ಬೋದು, ಮತ್ತು ಸ್ವಾವಲಂಬಿ ಸಾರಥಿ ಯೋಜನೆ ಇರ್ಬೋದು, ಇವೆಲ್ಲವನ್ನು ಕೂಡ ಈಗಾಗಲೇ ರಾಜ್ಯ ಸರ್ಕಾರ ಎಲ್ಲ ಕ್ಷೇತ್ರವಾರು ಕೊಡ್ತಾ ಬರ್ತಾ ಇದೆ. ಇನ್ನೂ ಕೂಡ ನಮ್ಮ ಸರ್ಕಾರ ಹೆಚ್ಚಿನ ರೀತಿ ನಿಗಮಕ್ಕೆ ಅನುದಾನವನ್ನು ಕೊಟ್ಟು ಈ ಜನಾಂಗದ ಏಳಿಗೆಗೆ ಶ್ರಮಿಸುವಂಥ ಕೆಲಸವನ್ನು ನಾವು ಮೊನ್ನೆ ಮುಖ್ಯಮಂತ್ರಿಗಳ ಬಳಿ ಮಾತಾಡಿ ಹೆಚ್ಚು ಅನುದಾನ ತರಲಿಕ್ಕೆ ಪ್ರಯತ್ನವನ್ನು ಮಾಡಿ ಈ ಸಮಾಜವನ್ನು ಮುಖ್ಯವಾಹಿನಿಗೆ ತರೋದಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ.
ರಾಜ್ಯಾದ್ಯಂತ ಪ್ರವಾಸ ಮಾಡೋಕ್ಕೆ ಏನಾರು ರೂಪುರೇಷೆ ಏನಾರು ಹಾಕೊಂಡಿದ್ದೀರಾ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಬಟ್ ಈಗಾಗಲೇ ಬೋರ್ಡ್ ಮೀಟಿಂಗ್ಗಳು ಸ್ಟಾರ್ಟ್ ಆಗ್ತದೆ ಒಂದನೇ ತಾರೀಕಿಂದ. ಆವಾಗ ಅಲ್ಲಿ ಒಂದಷ್ಟು ನಿಗಮದ ಉದ್ದೇಶಗಳು ಅವೆಲ್ಲವನ್ನು ಕೂಡ ತಿಳ್ಕೊಂಡು, ಮತ್ತು ಇವಾಗ ಏನೇನು ಪ್ರೋಗ್ರೆಸ್ಸಲ್ಲಿದೆ, ನಮ್ಗೆ ಕೊಟ್ಟಂಥ ಹಣ ಎಷ್ಟು ಸದ್ಬಳಕೆ ಆಗಿದೆ, ಇನ್ನೆಷ್ಟು ಬ್ಯಾಲೆನ್ಸ್ ಅಮೌಂಟ್ಗಳಿದೆ, ಮತ್ತು ತಾಂತ್ರಿಕ ತೊಂದರೆಗಳು ಏನೇನಿದೆ ನಿಗಮದಲ್ಲಿ, ಇದೆಲ್ಲವನ್ನು ಕೂಡ ಒಂದಷ್ಟು ಸ್ಟಡಿ ಮಾಡಿ ತದನಂತರ ನಾವು ನಮ್ಮ ನಾಯಕರುಗಳ ಆದೇಶದ ಮೇರೆಗೆ ಅವ್ರೇನು ಜವಾಬ್ದಾರಿನ ನಿರ್ವಹಣೆ ಮಾಡಲಿಕ್ಕೆ ಹೇಳ್ತಾರೆ ಅದನ್ನು ಮಾಡ್ಕೊಂಡು ಹೋಗ್ತೀವಿ.
ನಿಮ್ಮ ಜನಾಂಗದವ್ರಿಗೆ ಸರ್ಕಾರದಿಂದ ಸಿಗುವಂಥ ಸಬ್ಸಿಡಿ ಏನೇ ಇದ ಕಾರ್ದಿರ್ಬೋದು, ಮತ್ತು ಮಹಿಳೆಯರಿಗೆ ಟೈಲರಿಂಗ್ದು, ಯುವಕರಿಗೆ ಉದ್ಯೋಗ, ಆ ಥರ ಎಲ್ಲ ಏನಾದ್ರು ಅದ್ರ ಬಗ್ಗೆ ಏನಾದ್ರು ಐಡಿಯಾಸ್ ಏನಾದ್ರು ಮಾಡಿ
ಅಲ್ಲ, ಈಗ ರಾಜ್ಯ ಸರ್ಕಾರ ಏನು ಮಾಡ್ತಿದೆ, ಒಂದು ಹೊಸ ಪ ಯೋಜನೆಯನ್ನು ಕೂಡ ತಂದಿದೆ. ಫುಡ್ ಕ್ಯಾಟ್ರಿಂಗ್ ಅಂತೇಳಿ ಒಂದು ನಮ್ಮ ನಿಗಮದಿಂದ ಇಂಪ್ಲಿಮೆಂಟ್ ಆಗುವಂಥ ಒಂದು ಕಾರ್ಯಕ್ರಮ ತಂದಿದೆ. ಅದನ್ನು ಈಗ ಶೀಘ್ರದಲ್ಲೇ ನಮ್ಮ ನಾಯಕರು ಲಾಂಚ್ ಮಾಡ್ತಾರೆ. ಅದು ಕೂಡ ನಮ್ಮ ಸಮಾಜದ ನಿರುದ್ಯೋಗಿ ಯುವಕರುಗಳಿಗೆ ಭಾಳ ಉಪಯೋಗ ಆಗ್ತದೆ. ಆ ರೀತಿಯಾದಂಥ ಇನ್ನೊಂದಷ್ಟು ಒಂದು ತರಬೇತಿಗಳನ್ನ ಕೊಡುವಂಥ ಒಂದು ಹೊಸ ಹೊಸ ಆಲೋಚನೆಗಳನ್ನು ನಾವು ಅಧ್ಯಕ್ಷರು ಮತ್ತು ಬೋರ್ಡು ಕೂತ್ಕೊಂಡು ತೀರ್ಮಾನ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಸಚಿವರಾದಂಥ ಮಹದೇವಪ್ಪ ಸಾಹೇಬ್ರಿಗೆ ಒಂದು ಪ್ರಪೋಸಲ್ನ ಕೊಡುವಂಥ ಒಂದು ನಿರ್ಧಾರಗಳನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ಏನಾದ್ರು ಏನಾದ್ರು ಮೈಸೂರು ಸ್ಥಳೀಯವಾಗಿ ಏನಾದ್ರು ಕಚೇರಿ ತೀರೋದು ಏನಾದ್ರು ಐಡಿಯಾಸ್ ಏನಾದ್ರು ಇದೆಯಾ?
ಇಲ್ಲ ಇಲ್ಲ, ನಾನು ಗ್ರಾಮಾಂತರ ಪ್ರದೇಶದಲ್ಲಿ ಇರ್ತಕ್ಕಂಥವನು. ನಾನು ಜನರಿಗೆ ದಿನನಿತ್ಯ ಸಿಗ್ತೇನೆ, ಹಾಗಾಗಿ ಕಚೇರಿ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ನನಗೇನಾದ್ರು ಭೇಟಿ ಮಾಡಬೇಕು ಅಂತಂದರೆ ನಾನು ಮನೇಲೇ ಕೂಡ ಇರ್ತೇನೆ, ಮನೇಲಿ ಸಿಗ್ತೇನೆ.
ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಾಡಿನ ಜನತೆಗೆ ಹಾಗೂ ತಮ್ಮ ಊರಿನ ಗ್ರಾಮಸ್ಥರು ಮತ್ತು ಸಿದ್ದರಾಮಯ್ಯ ಮತ್ತು ಯತೀಂದ್ರ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಿಲ್ಲ, ನನ್ನ ನನ್ನ ಮೇಲೆ ವಿಶ್ವಾಸ ಇಟ್ಟು ನನಗೆ ಜವಾಬ್ದಾರಿಯನ್ನು ಕೊಟ್ಟಿರ್ತಕ್ಕಂಥ ನಮ್ಮ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮತ್ತು ಯತೀಂದ್ರ ಸಾಹೇಬ್ರಿಗೆ, ಇಂಥ ಸಣ್ಣ ಸಣ್ಣ ಸಮಾಜಗಳಿಗೆ, ತಳ ಸಮುದಾಯದ ಸಮಾಜಗಳಾದ ಯುವಕನಾದಂಥ ನನ್ನನ್ನು ಗುರುತಿಸಿರೋದಕ್ಕೆ ನಾನು ಅವ್ರಿಗೆ ತುಂಬ ಆಭಾರಿಯಾಗಿರ್ತೇನೆ. ಮತ್ತು ನಾವು ಇರೋವರೆಗೂ ಕೂಡ ಅವ್ರ ಜೊತೆ ನಿರಂತರವಾಗಿ ರಾಜಕಾರಣದಲ್ಲಿ ತೊಡ್ಕೊಂಡು ಹೋಗ್ತೇವೆ. ಅವ್ರು ಕೊಟ್ಟರೆ ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಿ ಈ ಸಮಾಜದ ಏಳಿಗೆಗೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ.